ಮೋದಿ ಸರ್ಕಾರದ ಸುಳ್ಳುಗಳಿಗೆ ಕೊನೆ ಅನ್ನೋದೇ ಇಲ್ಲ. ವಾಸ್ತವವನ್ನ ಮರೆಮಾಚಿ ಭ್ರಮೆಯನ್ನ ಸೃಷ್ಟಿ ಮಾಡೋದ್ರಲ್ಲಿಯೂ ಅದು ಯಾವತ್ತೂ ಮುಂದಿರುತ್ತೆ. ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ಸರ್ಕಾರ ಏನ್ ಮಾಡಿದೆ? ತನ್ನ ಸಾಧನೆ ಬಗ್ಗೆ ಬಡಾಯಿ ಕೊಚ್ಕೊಳ್ಳುವ ಮೋದಿ ಸರ್ಕಾರದ ಆಡಳಿತ ಕೊಟ್ಟ ಭರವಸೆಯಂತೆ ಉದ್ಯೋಗಾವಕಾಶಗಳನ್ನ ಸೃಷ್ಟಿ ಮಾಡಲಿಲ್ಲ. ಆದ್ರೆ ಅದು ಕೋಟ್ಯಾಂತರ ಭಾರತೀಯರ ಪಾಲಿಗೆ ಸೃಷ್ಟಿಸಿರೋದು ಶೋಚನೀಯ ಸ್ಥಿತಿಯನ್ನ ಮಾತ್ರ. ಹತ್ತು ವರ್ಷಗಳಲ್ಲಿ ಕಲ್ಯಾಣವನ್ನು ನೀಡೋ ಮೂಲಕ ಬಡವರು, ರೈತರು, ಯುವಕರು ಮತ್ತು ಮಹಿಳೆಯರಿಗೆ ಅಭಿವೃದ್ಧಿ ಯೋಜನೆಗಳ ಮೂಲಕ ನೆರವಾಗೋದಾಗಿ ಮೋದಿ ಸರ್ಕಾರ ಹೇಳ್ತಾ ಇರೋದು ನಿಜಾನ? ಆ ಪೊಳ್ಳು ವಾದದ ಹಿಂದಿನ ವಾಸ್ತವವನ್ನ ಆರ್ಥಿಕ ತಜ್ಞ ಹಾಗೂ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಪತಿ ಪರಕಾಲ ಪ್ರಭಾಕರ್ ಅವರು ಬಯಲು ಮಾಡಿದ್ದಾರೆ. The wire ಸಂಸ್ಥಾಪಕ ಸಂಪಾದಕ ಎಂ ಕೆ ವೇಣು ಅವರೊಂದಿಗಿನ ಸಂದರ್ಶನದಲ್ಲಿ ಪರಕಾಲ ಪ್ರಭಾಕರ್ ಅವರು ದೇಶದಲ್ಲಿನ ನಿರುದ್ಯೋಗ ಸ್ಥಿತಿಯ ಗಂಭೀರತೆಯನ್ನ, ಬೆಲೆ ಏರಿಕೆ ಸನ್ನಿವೇಶದ ತಳಮಳಗಳನ್ನ ಅವರು ವಿವರಿಸಿದ್ದಾರೆ. ಮೋದಿ ಸರ್ಕಾರ ಎಲ್ಲವನ್ನು ಎನ್ ಡಿ ಎ ಮತ್ತು ಯು ಪಿ ಅನ್ನುವಂಥ ರೀತಿಯಲ್ಲಿಯೇ ಬಿಂಬಿಸೋದಿಕ್ ನೋಡುತ್ತೆ. ಅದು ಹಾಗಲ್ಲ. ಚರ್ಚೆ ವಿಶಾಲ ದೃಷ್ಟಿಕೋನದಲ್ಲಿರಬೇಕು. ರೈತರು, ಯುವಕರು, ಮಹಿಳೆಯರು, ನಿರುದ್ಯೋಗಿಗಳ ವಿಚಾರದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ನೋಡ್ಬೇಕಾಗಿದೆ. ರೈತರ ವಿಚಾರವನ್ನೇ ನಾವು ನೋಡೋದಾದ್ರೆ ಕೃಷಿ ವಲಯ ನೇರವಾಗಿ ಇಲ್ಲವೇ ಪರೋಕ್ಷವಾಗಿ ದೊಡ್ಡ ಸಂಖ್ಯೆಯ ಜನರ ಮೇಲೆ ಪರಿಣಾಮವನ್ನ ಬೀರುತ್ತೆ. ಉದ್ಯೋಗ, ಆದಾಯ ಎಲ್ಲವೂ ಬರುತ್ತೆ. ಮತ್ತಿದು ಭೌಗೋಳಿಕವಾಗಿ ಕೂಡ ದೇಶದ ಬಹುಭಾಗಕ್ಕೆ ಸಂಬಂಧಪಟ್ಟಿದೆ. ರೈತರನ್ನ, ಕೃಷಿ ಕಾನೂನು ವಿರೋಧಿಸಿದವರನ್ನ ಆಡಳಿತ ಪಕ್ಷದ ಮಂತ್ರಿಗಳು, ನಾಯಕರೆಲ್ಲರೂ ರಾಷ್ಟ್ರ ವಿರೋಧಿಗಳು, ಸರ್ಕಾರದ ವಿರೋಧಿಗಳು, ಭಾರತದ ವಿರೋಧಿಗಳು, ಖಾಲಿಸ್ತಾನಿಗಳು, ನಕ್ಸಲರು ಅಂತೆಲ್ಲ ಕರೆಯಲಾಗತ್ತೆ. ಚರ್ಚೆನೇ ಇಲ್ಲದೆ ಕೆಲವನ್ನ ಮಾಡಿರೋದು, ಚರ್ಚೆ ಮಾಡದೇನೆ ಕೆಲವನ್ನ ಅಲಕ್ಷಿಸಿರೋದೇ ರೈತರು ಇವತ್ತು ಮತ್ತೆ ಬೀದಿಗಿಳಿಯೋದಿಕ್ಕೆ ಕಾರಣ ಆಗಿದೆ. ರೈತರ ಬೇಡಿಕೆಗಳು ಅಥವಾ ಕೆಲವು ಬೇಡಿಕೆಗಳು ಅಥವಾ ಪ್ರಮುಖ ಬೇಡಿಕೆಗಳ ವಿಚಾರದಲ್ಲಿ ಅವರೊಂದಿಗೆ ಮಾತನಾಡೋದು ಮುಖ್ಯ ಆಗಿದೆ. ವ್ಯಾಪಕವಾದಂತಹ ಚರ್ಚೆ ನಡಿಬೇಕು. ಕಡೇ ಪಕ್ಷ ಚುನಾಯಿತ ಜನಪ್ರತಿನಿಧಿಗಳ ಜೊತೆಗಾದ್ರೂ ಚರ್ಚೆ ಮಾಡಬೇಕು. ಇದು ಸರ್ಕಾರ ಅನುಸರಿಸಬೇಕಾಗಿರುವಂತಹ ನಡೆ. ಇನ್ನು ಮಧ್ಯಂತರ ಬಜೆಟ್ ಮತ್ತು ಶ್ವೇತಪತ್ರ ಇವೆರಡು ಸರ್ಕಾರದ ಅತಿ ಪ್ರಮುಖ ದಾಖಲೆಗಳು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನಾಯ್ತು? ಅಧಿಕಾರಕ್ಕೆ ಬರೋ ಮೊದಲು ಮೋದಿ ದೊಡ್ಡ ಪ್ರಮಾಣದ ಉದ್ಯೋಗಾವಕಾಶದ ಬಗ್ಗೆ, ವಾರ್ಷಿಕ ಕೋಟಿ ಕೋಟಿ ಉದ್ಯೋಗಗಳ ಬಗ್ಗೆ ಹೇಳಿದ್ರು.
मेरे कांकेर के भाइयों बहनों, मुझे बताइए कि हमारी चोरी किया हुआ पैसा वापस आना चाहिए कि नहीं आना चाहिए? ये काला धन वापस आना चाहिए? ये चोर लुटेरों से एक एक रुपया वापस लेना चाहिए? इस रुपयों पर जनता का अधिकार है कि नहीं है? ये रुपया जनता के काम आना चाहिए। अरे एक बार ये जो चोर लुटेरों के पैसे विदेशी बैंकों में जमा है ना, उतने भी हम रुपए ले आए ना, तो भी हिंदुस्तान के एक एक गरीब आदमी को मुफ्त में पंद्रह बीस लाख रुपए यूं ही मिल जाएगा।
ಕಪ್ಪು ಹಣ ಇಲ್ಲವಾಗಿಸುವಂತಹ ವಿಚಾರ ಆಯಿತು. ಅಧಿಕಾರಕ್ಕೆ ಬಂದ ಬಳಿಕ ಸ್ವಾಮಿನಾಥನ್ ಸೂತ್ರದನ್ವಯ ಎಂಎಸ್ಪಿ ತರುವಂತಹ ಮಾತನ್ನ ಹೇಳಲಾಗಿತ್ತು. Make in India, startup India ಅಂತ ಹಲವು ಕಾರ್ಯಕ್ರಮಗಳು ದೇಶದ ಆರ್ಥಿಕತೆ ಮತ್ತು ಜೀವನ ಮಟ್ಟವನ್ನ ಬದಲಿಸಬಲ್ಲುವಂತಾಗಿದ್ವು. ಆದ್ರೆ ಅದಾದ ಬಳಿಕ ಎಲ್ಲವೂ ಸುದ್ದಿ ಆಗೋದಿಕ್ ಮಾತ್ರನೇ ಸೀಮಿತ ಆಯ್ತು. ಆ ಎಲ್ಲ ಕಾರ್ಯಕ್ರಮಗಳು ಏನಾದ್ವು? ಆಯಾ ಸಚಿವಾಲಯಗಳ ವಾರ್ಷಿಕ ವರದಿಗಳು ಕೂಡ ಅವುಗಳ ಬಗ್ಗೆ ಹೇಳಲಿಲ್ಲ. ಬೇಟಿ ಬಚಾವೋ ಕೂಡ ಅಷ್ಟೇ ಮಹತ್ವದ್ದಾಗಿತ್ತು. ಆದ್ರೆ ಅದರ ಶೇಕಡ ಎಂಬತ್ತರಷ್ಟು ಪಾಲನ್ನ ಪ್ರಚಾರಕ್ಕೆ ಮಾತ್ರನೇ ಬಳಸ್ಕೊಳ್ಳಲಾಯಿತು. ಬೆಲೆ ಏರಿಕೆ ಸನ್ನಿವೇಶದಲ್ಲಿ ನಾವೆಲ್ಲಿದ್ದೇವೆ? ವರ್ಷಗಳ ಲೆಕ್ಕ ಏನ್ ನೋಡ್ಬೇಕಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಿಂದ ಫೆಬ್ರವರಿವರೆಗಿನ ನಾಲ್ಕು ತಿಂಗಳಲ್ಲಿ ಏರಿಕೆ ಆಗಿರುವಂತಹ ಬೇಳೆ, ತರಕಾರಿ, ಸಕ್ಕರೆ ಅಂತ ದಿನನಿತ್ಯದ ಬಳಕೆಯ ವಸ್ತುಗಳ ಬೆಲೆಯನ್ನ ನೋಡಿದ್ರೆ ಸಾಕು, ನಮಗ್ ಗೊತ್ತಾಗತ್ತೆ. ಕೋವಿಡ್ ಮೊದಲು ಗ್ರಾಮೀಣ ಭಾಗದಿಂದ ನಗರ ವಲಯಕ್ಕೆ ದೊಡ್ಡ ಸಂಖ್ಯೆಯ ವಲಸೆ ಆಯ್ತು. ಆದ್ರೆ ಅಲ್ಲಿ ಅವರ ನಿರೀಕ್ಷೆಗೆ ತಕ್ಕ ಹಾಗೆ ಏನೂ ಆಗದೆ ಮರಳಿದ್ರಿಂದಾಗಿ ನರೇಗಾಕ್ಕೆ ದೊಡ್ಡ ಬೇಡಿಕೆ ಬಂತು. ಎರಡ್ ಸಾವಿರದ ಇಪ್ಪತ್ತೆರಡರ ಆರಂಭದಲ್ಲಿ ರೈಲ್ವೆಯಲ್ಲಿನ ಮೂವತ್ತೈದು ಸಾವಿರ ತಾಂತ್ರಿಕೇತರ ಹುದ್ದೆಗಳಿಗೆ ಉತ್ತರ ಪ್ರದೇಶ, ಬಿಹಾರದ ಯುವಕರು ಪೈಪೋಟಿಗಿಳಿದಿದ್ರು. ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಯುವಕರು ಪರೀಕ್ಷೆಯನ್ನ ಬರೆದಿದ್ರು. ನಿರುದ್ಯೋಗದ ಗಂಭೀರತೆ ಎಂಥದ್ದು ಅನ್ನೋದು ಇಲ್ಲಿ ನಮಗೆ ಕಾಣಿಸುತ್ತೆ. ಉತ್ತರ ಪ್ರದೇಶ, ಬಿಹಾರ, ಛತ್ತೀಸ್ಗಢ, ಹರಿಯಾಣದ ಜನರು ಗಾಜಾಕ್ಕೆ ಉದ್ಯೋಗಕ್ಕಾಗಿ ಹೋಗ್ತಾ ಇದ್ದಾರೆ. ಇಲ್ಲಿನ ನಿರುದ್ಯೋಗದ ಸ್ಥಿತಿಯಿಂದಾಗಿ ತಪ್ಪಿಸಿಕೊಳ್ಳೋದಕ್ಕೆ ಅವ್ರು ಅಲ್ಲಿಗೆ ಹೋಗ್ತಾ ಇದ್ದಾರೆ. ವಿಶ್ವದಲ್ಲೇ ದೊಡ್ಡ ಪ್ರಮಾಣದಲ್ಲಿ ಯುವಕರಲ್ಲಿನ ನಿರುದ್ಯೋಗ ಭಾರತದಲ್ಲಿದೆ. ಅತಿ ಹೆಚ್ಚು ಯುವಕರು ನಿರುದ್ಯೋಗಿಗಳಾಗಿದ್ದು ಅಂಥವರ ಪ್ರಮಾಣ ಶೇಕಡ ಇಪ್ಪತ್ನಾಲ್ಕರಷ್ಟಿದೆ. ನೆರೆಯ ಬಾಂಗ್ಲಾದೇಶದಲ್ಲಿನ ಸ್ಥಿತಿಯೇ ತೀರಾ ಉತ್ತಮ ಇದ್ದು ಅಲ್ಲಿ ಶೇಕಡ ಹತ್ತರಷ್ಟು ಯುವಕರು ಮಾತ್ರನೇ ನಿರುದ್ಯೋಗ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ದೇಶದಲ್ಲಿ ಎಂಬತ್ತೆರಡು ಕೋಟಿ ಜನರಿಗೆ ಉಚಿತ ಪಡಿತರ ವಿಸ್ತರಿಸೋದಿಕ್ಕೆ ಸರ್ಕಾರ ಯಾಕೆ ನಿರ್ಧಾರ ಮಾಡ್ತು ಅಂದ್ರೆ ಅಷ್ಟರ ಮಟ್ಟಿಗೆ ಸ್ಥಿತಿ ಶೋಚನೀಯವಾಗಿದೆ. ಆಹಾರ ಸಾಮಗ್ರಿಗಳನ್ನೇ ಖರೀದಿಸಲಾರದಂತಹ ಸ್ಥಿತಿ ಇದೆ ದೇಶದಲ್ಲಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.